ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಚಂದ್ರಶೇಖರಯ್ಯ ಅಂತ ಹೇಳಿ, ಜಕ್ಕಳ್ಳಿ ಗ್ರಾಮ, ಕಸ್ಬಾ ಹೋಬಳಿ, ಕೊಳ್ಳೇಗಾಲ ತಾಲೂಕು. ಸೊ ಇವತ್ತು ನಮ್ಮೊಂದಿಗೆ ಮಿಸ್ಟರ್ H R Manjunath ಅವರು ಇದ್ದಾರೆ. ಅವರೊಂದಿಗೆ ನಮ್ಮ ತೋಟದ ಪ್ರಯಾಣ. ಹಾಂ
ನಮಸ್ಕಾರ ಕೃಷಿಕ ಮಿತ್ರರೇ, ನಾವು ನಾನು ನಿಮ್ಮ H R Manjunath. ಇವತ್ತು ನಾವು ಚಂದ್ರಶೇಖರ್ ಅವ್ರ ತೋಟಕ್ಕೆ ಬಂದಿದ್ದೀವಿ. ಇದು ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ, ಈ ಭಾಗದಲ್ಲಿ ಇದ್ದೀವಿ. ಸರ್ದು ಇದು ಹದಿನೆಂಟು ಎಕರೆ ಕೃಷಿ ಪ್ರದೇಶ. ಇದರಲ್ಲಿ ಮಿಶ್ರ ಬೆಳೆಯಾಗಿ ತೆಂಗು, ಅಡಿಕೆ, ಬಾಳೆ ಮತ್ತು ಕೋಕೋ. ಕೋಕೋ ಇತ್ತೀಚೆಗೆ ಪ್ರಾರಂಭ ಮಾಡಿದ್ದಾರೆ. ಇವೆಲ್ಲ ಇದೆ, ಅದು ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಇಲ್ಲಿ ಮುಖ್ಯವಾಗಿ ನಾನು ಗಮನಿಸಿದ್ದು, ನಾವೆಲ್ಲ ತೆಂಗು ಕೃಷಿಕರಲ್ವಾ, ನಮಗೆ ಇಲ್ಲಿ ಸಾಕಷ್ಟು ತೆಂಗಿನ ತ್ಯಾಜ್ಯಗಳು ಸಿಗುತ್ತೆ, ಸಿಪ್ಪೆ ಮೊಟ್ಟೆ, ಗರಿ ಇವೆಲ್ಲ ಸಿಗುತ್ತೆ. ಅದನ್ನ ಈ ತರ ಶ್ರೆಡ್ಡಿಂಗ್ ಅಂತೀವಿ ಇದನ್ನ, ತೆಂಗಿನ ಗರಿಯನ್ನು ಕತ್ತರಿಸುವುದು. ಇದಕ್ಕೆ ಕೋಕೋನಟ್ ಪಾಮ್ ಶ್ರೆಡರ್ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ. ಈ ಶ್ರೆಡರ್ ಇದೆ ನೋಡಿ, ಈ ಶ್ರೆಡರ್ಗೆ ಇದಕ್ಕೊಂದು fourteen H P, thirteen H P ಒಂದು ಪೆಟ್ರೋಲ್ ಇಂಜಿನ್ ಇದೆ. ಇದು ಸಿಂಗಲ್ ಸ್ಟ್ರೋಕ್ ಇಂಜಿನ್, ಸಿಂಗಲ್ ಇದು. ಇದೆಲ್ಲ ಏನು ಸ್ಟಾರ್ಟ್ ಮಾಡಿದಾಗ ನಮಗೆ ಬ್ಲೇಡ್ ಆರ್ ಪಿ ಎಂ ತಿರುಗುತ್ತೆ. ಇದರಲ್ಲಿ ಗರಿ ಮತ್ತೆ ಸಿಪ್ಪೆ ಮೊಟ್ಟೆ ಇವೆಲ್ಲ ಹಾಕಿದಾಗ ನೋಡಿ ಈ ರೀತಿ ಕತ್ತರಿಸುತ್ತೆ. ಇದು ಇವರ ಸಾವಯವ ಗೊಬ್ಬರ ತಯಾರಿಗೆ ಇದು ಒಂದು ಮೂಲ. ಹೀಗಾಗಿ ತೆಂಗು ಮತ್ತು ಅಡಿಕೆ ಬೆಳೆಗಾರರು ಈ ರೀತಿ ಒಂದು ಪಾಮ್ ಶ್ರೆಡರ್ನ ಇಟ್ಕೊಂಡು ಗರಿನ ಚಿಕ್ಕದಾಗಿ ಕತ್ತರಿಸ್ಕೊಂಡು ಗೊಬ್ಬರ ಮಾಡ್ಕೊಳ್ಳೋದು ಒಂದು ಒಂದು ಉತ್ತಮ ಮಾರ್ಗ ಅಂತ ನಮ್ಮ ಚಂದ್ರಶೇಖರ್ ಸರ್ ಕಂಡುಹಿಡ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಸರ್ ಇಲ್ಲೇ ಬನ್ನಿ. ಸೊ ಇಲ್ಲೇನು ಸರ್, ಇದೆಲ್ಲ ಏನಿದೆ ಇದರೆಲ್ಲ ಚೀಲಗಳು?
ಹಾಂ ಇಜ್ಜಲು.
ಇದ್ದಿಲು, ಹ್ಞೂ ಬಯೋಚಾರ್, ಜೈವಿಕ ಇದ್ದಿಲು ನೋಡಿ. ಇದೆಲ್ಲ ಇದ್ದಿಲು ಮಾಡ್ಕೊಂಡಿದ್ದಾರೆ.
ಹ್ಞೂ
ಸಾಕಷ್ಟು ಇದ್ಲುಗಳನ್ನ ಮಾಡಿ ಮಾಡಿ ಇಟ್ಟಿದ್ದಾರೆ. ಈ ಸಿಪ್ಪೆ ಮೊಟ್ಟೆಗಳನ್ನೆಲ್ಲ ಈ ತರ ಇದ್ಲು ಮಾಡ್ಬಿಡ್ತೀರಾ ಸರ್?
ಹೌದು ಸರ್, ಹೌದು.
ನೋಡಿ, ಎಲ್ಲ ಇದ್ಲುಗಳ ಕನ್ವರ್ಟ್ ಆಗಿದೆ.
ಪೈರಾಲಿಸಿಸ್ ಮೆಥಡಲ್ಲಿ. ಹಾಂ,
ಹಾ, ಸೊ ಕಡಿಮೆ ಆಮ್ಲಜನಕವನ್ನು ಕೊಟ್ಟು ನಿಮ್ದು ಡ್ರಮ್ ಇದೆ, ಅಲ್ಲಿ ಹೋಗೋಣ, ಅದು ನೋಡೋಣ.
ಡ್ರಮ್ ಇದೆ,
ಸೊ ಆ ಡ್ರಮ್ನಲ್ಲಿ ಮಾಡಿದಂತ ಇದ್ದಿಲು ಮಿತ್ರರೇ ನೋಡಿ, ಈ ರೀತಿ ನಾವು ತೆಂಗಿನ ಮೊಟ್ಟೆ ಮತ್ತು ಚಿಪ್ಪು, ಕೋಕೋನಟ್ ಶೆಲ್ ಮತ್ತು ಕೋಕೋನಟ್ ಹಸ್ಕ್ ಇವೆರಡನ್ನು ಯೂಸ್ ಮಾಡಿ ಈ ರೀತಿ ಅವರು ಬಯೋಚಾರ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಚಿಪ್ಪು.
ಇದಕ್ಕೆ ಜೈವಿಕ ಇದ್ದಿಲು ಅಂತಾರೆ. ಇದನ್ನ ನಾವು ಅವರ ತೋಟದಲ್ಲಿ ನೋಡ್ಕೊಳ್ತಕ್ಕಂಥ ಮಾದೇವಣ್ಣ ಇದ್ದಾರೆ, ಶಂಭು ಇದ್ದಾರೆ.
ಶಂಭು.
ಸೊ ಶಂಭು ಮತ್ತೆ ಮಾದೇವಣ್ಣವರ ಇದನ್ನ ಏನ್ ಮಾಡಿ ಅಂದ್ರೆ, ಈ ಬಯೋಚಾರ್ ಇದೆಯಲ್ಲ ಇದ್ದಿಲು, ಇದನ್ನ ಫಸ್ಟು ಕುಟ್ಬಿಡಿ.
ಹ್ಞೂ
ಕುಟ್ಟಿ ಎಷ್ಟು ಸಣ್ಣ ಪೌಡರ್ ಆಗುತ್ತೆ ಸಣ್ಣ ಪೌಡರ್ ಮಾಡಿ, ಆಮೇಲೆ ಒಂದು ಅರೆಕಲ್ ತಗೊಂಡು ಅರ್ದು ಬಿಡ್ರಿ.
ಆಯ್ತಣ್ಣ. ಹ್ಞೂ
ಇದನ್ನ ಸೂಕ್ಷ್ಮ ಕಣವಾಗಿ ಮಾಡ್ಬೇಕು. ಇದನ್ನ ನ್ಯಾನೋ ಪಾರ್ಟಿಕಲ್ ಅಂತ ಹೇಳ್ತೀವಿ ಇಂಗ್ಲಿಷ್ನಲ್ಲಿ.
ಹ್ಞೂ ಆಯ್ತು ಆಯ್ತು ಹ್ಞೂ ಆಯ್ತಣ್ಣ.
ಸೂಕ್ಷ್ಮ ಕಣ ಮಾಡ್ಕೊಳ್ಳಿ.
ಹ್ಞೂ
ಅದನ್ನ ಆ ಬಯೋಚಾರ್ ಪುಡಿನ ಮತ್ತೆ ಅದಕ್ಕೆ ಸಸ್ಯ ಪೋಷಕಾಂಶ ಊಟ ಸೇರಿಸಬೇಕು.
ಹ್ಞೂ ಹ್ಞೂ ಸರಿ ಅಣ್ಣ.
ಈಗ ನಿಮ್ಮಲ್ಲಿ ಜೀವಾಮೃತ, ಪಂಚಗವ್ಯ ಆ ಥರ ಎಲ್ಲ ಇರ್ತಾವಲ್ವಾ, ಇನ್ನೇನು ಮಾಡ್ಕೊಂತೀವಿ, ಅದನ್ನ ಇದಕ್ಕೆ ಸೇರಿಸ್ಬೇಕು.
ಹ್ಞೂ ಹ್ಞೂ ಹಾಂ ಸರಿ ಆಯ್ತಣ್ಣ.
ಅಂದ್ರೆ ಒಂದು ಅರ್ಧ ಕೆ ಜಿ ಪೌಡ್ರಿಗೆ ಹಾಕೊಳ್ಳೋದು, ಅದ್ರ ಮೇಲೆ ಒಂದು ಕಾಲು ಲೀಟರ್ಷ್ಟು ಜೀವಾಮೃತ, ಪಂಚಗವ್ಯ ಏನಿದೆಯೋ ಅದನ್ನ ಸಸ್ಯ ಪೋಷಕಾಂಶ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ, ಸ್ವಲ್ಪ ಡ್ರೈ ಆಗಲಿ, ಸ್ವಲ್ಪ ಒಣಗಲಿ.
ಹ್ಞೂ ಹ್ಞೂ ಆಯ್ತು ಆಯ್ತಣ್ಣ. ಹ್ಞೂ ಹ್ಞೂ ಆಯ್ತಣ್ಣ.
ಒಣಗಿದ ಮೇಲೆ ಬಿಸಿಲಲ್ಲಿ ಒಣಗಿಸ್ಬೇಡಿ, ನೆರಳಲ್ಲಿ ಒಣಗಿಸಿ ಆಮೇಲೆ ಒಂದು ಚೀಲಕ್ಕೆ ಡಬ್ಬಗೆ ಹಾಕಿ ಇಟ್ಕೊಳ್ಳಿ.
ಹ್ಞೂ ಹೇಳಿ. ಹ್ಞೂ ಆಯ್ತಣ್ಣ. ಹ್ಞೂ ಹ್ಞೂ ಆಯ್ತಣ್ಣ.
ಆಯ್ತಾ? ಇದನ್ನ ಅಡಿಕೆ ಗಿಡಕ್ಕೆ ಹೆಂಗ್ ಹಾಕ್ಬೇಕು ಅಂತ ಅಡಿಕೆ ಗಿಡದ ಪಕ್ಕ ಹೋದಾಗ ತೋರಿಸ್ತೀನಿ.
ಹ್ಞೂ ಆಯ್ತಣ್ಣ.
ಹ್ಮ್ ವೀಕ್ಷಕರೇ, ಸಣ್ಣ ಸಣ್ಣ ಎಪಿಸೋಡಲ್ಲಿ ಇದನ್ನ ಮುಂದುವರಿಸ್ತಾ ಹೋಗೋಣ.
ಹ್ಞೂ.
ನನ್ನ ಜೊತೆ ಜೋಡಿಸ್ಕೊಂಡಿರಿ. ನಮಸ್ಕಾರ.